ಅಯೋಧ್ಯೆಯ ಐತಿಹಾಸಿಕ ವಿಖ್ಯಾತ ಶ್ರೀರಾಮ ಮಂದಿರದ 2ನೇ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಎರಡನೇ ದಿನವಾದ ಇಂದು ವಿವಿಧ ಧಾರ್ಮಿಕ ವಿಧಿಗಳು ಪ್ರಗತಿಯಲ್ಲಿವೆ. 3 ದಿನಗಳ ಈ ಪ್ರತಿಷ್ಠಾಪನಾ ಕಾರ್ಯ ನಿನ್ನೆ ಬೆಳಗ್ಗೆ ಆರಂಭಗೊಂಡಿದ್ದು, ನಾಳೆ ಗಂಗಾ ದಸರಾ ಉತ್ಸವದೊಂದಿಗೆ ಪೂರ್ಣಗೊಳ್ಳಲಿದೆ. ರಾಮಮಂದಿರ ಸಂಕೀರ್ಣದ 1ನೇ ಮಹಡಿಯಲ್ಲಿ ನಿರ್ಮಾಣಗೊಂಡಿರುವ ರಾಜಾರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆಯಲಿದ್ದು, 3 ದಿನಗಳ ಕಾಲ ವೇದಘೋಷಗಳು ಮೊಳಗಲಿವೆ. ಇದಲ್ಲದೆ ದೇವಾಲಯ ಸಂಕೀರ್ಣದಲ್ಲಿ ನಿರ್ಮಾಣಗೊಂಡಿರುವ ಇತರೆ 8 ದೇಗುಲಗಳಲ್ಲಿನ ದೇವತಾ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆಯು ಇದೇ ಸಂದರ್ಭದಲ್ಲಿ ನೆರವೇರಲಿದೆ ಎಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಮಂಡಳಿ ತಿಳಿಸಿದೆ. ದೇವಾಲಯದಲ್ಲಿ ನಿರ್ಮಾಣಗೊಂಡಿರುವ ಸ್ವರ್ಣಲೇಪಿತ ಕಳಸ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿದೆ.